ಕೋಲಾರ ಜಿಲ್ಲೆಯಾದ್ಯಂತ ಡಿಸೆಂಬರ್ ಒಂದು ಅಂದರೆ ಇವತ್ತಿನಿಂದ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದಾರೆ. ಅಂದರೆ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದಾರೆ. ಇವತ್ತು ನಗರದ ಬಂಗಾರಪೇಟೆ ಮೇಲ್ಸೇತುವೆ ಅಂದರೆ ಜಿಗ್ಜಾಗ್ ರಸ್ತೆಯಲ್ಲಿ ಇವತ್ತು ಸಂಚಾರಿ ಪೊಲೀಸರು ಹೆಲ್ಮೆಟ್ ಧರಿಸದೇ ಬರುವಂಥ ದ್ವಿಚಕ್ರ ವಾಹನ ಸವಾರರಿಗೆ ಯಾವುದೇ ರೀತಿಯ ದಂಡ ವಿಧಿಸದೆ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ ಬರಲೇಬೇಕು ಅನ್ನೋ ಒಂದು ತಿಳುವಳಿಕೆಯನ್ನು ಸಹ ನೀಡ್ತಾ ಇದ್ದಾರೆ. ಈಗ
ಹೆಲ್ಮೆಟ್ ತಗೊಂಬರಪ್ಪ ಹೋಗಿ, ಹೆಲ್ಮೆಟ್ ತಗೊಂಬರಮ್ಮ,
ಪ್ರಥಮ ದಿನ ಯಾವುದೇ ರೀತಿ ದಂಡ ವಿಧಿಸ್ತಲ್ಲ, ತಿಳುವಳಿಕೆ ಕೊಡ್ತಾ ಇದ್ದಾರೆ ಸಂಚಾರಿ ಪೊಲೀಸರು.
ಹೆಲ್ಮೆಟ್ ತಗೊಂಬನ್ನಿ. ಹೆಲ್ಮೆಟ್ ಬಂಗಾರಪೇಟೆ ನಂಗೆ ಬಂದಿದೆ, ಇಲ್ಲಿ ಹೋಗಿ ಹೆಲ್ಮೆಟ್ ಸಿಗುತ್ತೆ, ತಗೊಂಬಂದು ಹಾಕೊಳ್ಳಿ. ಇಲ್ಲ ಐನೂರು ರೂಪಾಯಿ ಫೈನ್ ಕಟ್ಟಿ. ಯಾಕೆ ಅದೇ ಐನೂರು ರೂಪಾಯಿಗೆ ಹೆಲ್ಮೆಟ್ ತಗೊಂಡು
ಅಂದರೆ ಇದು ಕಳೆದ ಒಂದು ತಿಂಗಳಿನಿಂದ ಜಿಲ್ಲಾ ಪೊಲೀಸರು ಹೆಲ್ಮೆಟ್ ಕಡ್ಡಾಯ ಅನ್ನೋ ಒಂದು ವಿಷಯವನ್ನು ಸಾರ್ವಜನಿಕ ಸಾಮಾಜಿಕ ಜಾಲತಾಣಗಳ ಜೊತೆಗೆ ದಿನಪತ್ರಿಕೆಗಳಲ್ಲಿ ಕೂಡ ಪ್ರಚುರಪಡಿಸಿದರು.
ಒಂದೇ ಅಲ್ಲ, ಎಲ್ರಿಗೂ ಒಂದೇ ಅಲ್ಲ. ನೀವು ಹೆಲ್ಮೆಟ್ ತಗೊಂಬಮ್ಮ.
ಆದರೂ ಸಹ ಇವತ್ತು ಒಂದಷ್ಟು ಜನ ಹೆಲ್ಮೆಟ್ ಧರಿಸದೆ ಬಂದಿದ್ದಾರೆ.
ಹೇಳಿದೀವಲ್ಲ ಡಿಸೆಂಬರ್ ಎಲ್ಲ ಹಾಕ್ತಾರ ನೋಡಿ, ಎಲ್ಲ ಹೆಲ್ಮೆಟ್ ಹಾಕ್ತಾವ್ರೆ.
ಅವರಿಗೆ ಇವತ್ತು ಬಂಗಾರಪೇಟೆ ಮೇಲ್ಸೇತುವೆ ಅಂದರೆ ಜಿಗ್ಜಾಗ್ ಬಳಿ ಒಂದು ತಿಳಿ ಹೇಳುವಂಥ ಕಾರ್ಯಕ್ರಮನ ಮಾಡಿದ್ದಾರೆ.
ನೀವು ಹೆಲ್ಮೆಟ್
ಗಮನಿಸ್ಬೋದು, ಇವತ್ತು ಮೊದಲನೇ ದಿನ, ಆದರೆ ಯಾವುದೇ ರೀತಿ ದಂಡ ವಿಧಿಸ್ತಲ್ಲ. ಐನೂರು ರೂಪಾಯಿ ದಂಡ ವಿಧಿಸೋದ್ರ ಬದಲು ನೀವು ಹೆಲ್ಮೆಟ್ ಕೊಳ್ಳಿ ಅನ್ನೋ ಒಂದು ಸಲಹೆನ ಸಹ ನಮ್ಮ ಸಂಚಾರಿ ಪೊಲೀಸರು ಜೊತೆಗೆ ಆರಕ್ಷಕ ಮಿತ್ರರು ನೀಡ್ತಾ ಇದ್ದಾರೆ.
ಏ ನಿಲ್ಸಮ್ಮ ಸೈಡಲ್ಲ, ಇವರು ಹೋಗ್ಬೇಕಾಗ್ತದಮ್ಮ, ಇವರು ಕೇಳ್ತಾರೆ.
ಅಂದರೆ ಕಳೆದ ಒಂದು ತಿಂಗಳಿಂದನೂ ಸಾಕಷ್ಟು ಪ್ರಚಾರ ಮಾಡಿದರೂ ಕೂಡ ನಾವು ನಿರ್ಲಕ್ಷ್ಯ ಭಾವನೆ ತೋಡಿದ್ದಾರೆ ಸವಾರರು. ಅಂದರೆ ಇಲ್ಲಿ ನಮ್ಮ ಸಂಚಾರಿ ಮಿತ್ರರು ಹೇಳೋ ಪ್ರಕಾರ ಏನಂದರೆ, ಯಾವುದೇ ರೀತಿ ದಂಡ ವಿಧಿಸೋದಿಲ್ಲ ನಾವು, ಅದ್ರ ಬದಲು ಹೆಲ್ಮೆಟ್ ಖರೀದಿ ಮಾಡಿ ಬಂದು ಗಾಡಿ ತಗೊಂಡೋಗಿ ಅನ್ನೋ ಒಂದು ಸಲಹೆನ ಸಹ ನೀಡ್ತಾ ಇದ್ದಾರೆ.
ಹೋಗಿ ತಾಮರ್ ಹೋಗಿ, ಇಲ್ಲ ಫೋನ್ ಮಾಡಿ ಯಾರಿಗಾರ.
ಹೆಲ್ಮೆಟ್ ತಗೊಂಬಂದೋಗಪ್ಪಿ, ಹೋಗೋ.
ನೋಡ್ಬೋದು, ಸಂಚಾರಿ ಮಿತ್ರರು ಎಲ್ರಿಗೂ ಸಹ ಒಂದು ಹೆಲ್ಮೆಟ್ ಖರೀದಿ ಮಾಡ್ಕೊಂಬಂದು ಆಮೇಲೆ ಗಾಡಿ ತಗೊಂಡೋಗಿ ಅಂತ ಹೇಳ್ತಾ ಇದ್ದಾರೆ.
जाओ लसी जल्दी जागलेला का जाओ।
ಹೆಲ್ಮೆಟ್ ಇರ್ತಾರೆ ತಗೊಂಬರ್ರಿ ಅಂತೇಳಿ ತಗೊಂಬಂದು ಹೆಲ್ಮೆಟ್ ಹಾಕೊಂಡು ಗಾಡಿ ಕೀ ಕೊಡ್ಬೇಕು, ಗಾಡಿ ಗಾಡಿ ಲಾಕ್ ಮಾಡಿ.
ನೋಡಿ, ಇವರು ದಂಡ ವಿಧಿಸ್ತಾ ಇಲ್ಲ, ಬದಲಿಗೆ ಹೆಲ್ಮೆಟ್ ಖರೀದಿ ಮಾಡ್ಕೊಂಬನ್ನಿ ಅನ್ನೋ ಒಂದು ಸಲಹೆನ ಸಹ ನೀಡ್ತಾ ಇದ್ದಾರೆ.
ಹಲೋ ಹಲೋ,
ನೋಡಿ, ಇವತ್ತು ಪ್ರಥಮ ದಿನ ಅನ್ನೋ ಒಂದೇ ಕಾರಣಕ್ಕೆ ಸಲಹೆ ಕೊಡ್ತಾ ಇದ್ದಾರೆ ಅಷ್ಟೇ, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಬನ್ನಿ ಅಂತ. ನಾಳೆ ಅಂದರೆ ನೀವು ಎರಡನೇ ತಾರೀಕು ಏನಾದರೂ ಹೆಲ್ಮೆಟ್ ಇಲ್ಲದೆ ಬಂದರೆ ಖಂಡಿತವಾಗಿ ನಿಮಗೆ ಐದುನೂರು ರೂಪಾಯಿ ಫೈನು ಹಾಕ್ತಾರೆ. ಅಂದರೆ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು. ಜೊತೆಗೆ ಏನು ಮೋಟರ್ ವಾಹನ ಕಾಯ್ದೆ ಇದೆಯಲ್ಲ, ಆ ಕಾಯ್ದೆಯಡಿ ಹೆಲ್ಮೆಟ್ ಕಡ್ಡಾಯ ಅನ್ನೋದಿದೆ. ಆ ಮೋಟರ್ ವಾಹನ ಕಾಯ್ದೆಯನ್ನು ಉಲ್ಲಂಘನೆ ಮಾಡಬಾರ್ದು ಯಾವ ಯಾವುದೇ ಕಾರಣಕ್ಕೂ. ಆದ ಕಾರಣ ಈಗ ನಮ್ಮ ಕೋಲಾರ ಜಿಲ್ಲಾ ಪೊಲೀಸರು ಈ ಒಂದು ಹೆಲ್ಮೆಟ್ ಕಡ್ಡಾಯ ಅನ್ನೋ ಒಂದು ಅಭಿಯಾನ ಜೊತೆಗೆ ಯಾರು ಹೆಲ್ಮೆಟ್ ಧರಿಸಿಲ್ಲೋ ಅವ್ರನ್ನ ನಿಲ್ಲಿಸಿ ಅವರಿಗೆ ಮೊದಲನೇ ದಿನ ತಿಳುವಳಿಕೆ ಹೇಳಿ, ತದನಂತರ ಇದೇ ರೀತಿ ಏನಾದರೂ ನಿರ್ಲಕ್ಷ್ಯ ಮಾಡಿದರೆ ನಿಮಗೆ ದಂಡ ವಿಧಿಸೋದು ಕಡ್ಡ ಖಚಿತ ಅನ್ನೋ ಒಂದು ಎಚ್ಚರಿಕೆಯನ್ನು ಸಹ ನೀಡ್ತಾ ಇದ್ದಾರೆ. ಏನೇ ಆಗಲಿ, ದ್ವಿಚಕ್ರ ವಾಹನ ಸವಾರರು ಒಂದು ಹೆಲ್ಮೆಟ್ನ ಧರಿಸ್ಕೊಂಬಂದರೆ ಅವ್ರಿಗೂ ಸುರಕ್ಷಿತ, ಅವ್ರ ಕುಟುಂಬಕ್ಕೂ ಸುರಕ್ಷಿತ ಅನ್ನೋ ಒಂದು ಭಾವನೆ ನಮ್ಮ ಕೋಲಾರ ಜಿಲ್ಲಾ ಪೊಲೀಸರು ಒಂದು ಅಭಿಯಾನ ಶುರು ಮಾಡಿದೆ. ಇದಕ್ಕೆ ಸಾರ್ವಜನಿಕರಿಂದ ಉತ್ತಮವಾದಂಥ ಒಂದು ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗ್ತಾ ಇದೆ. ಏನೇ ಆಗಲಿ, ನಾಳೆಯಿಂದಾದ್ರೂ ತಾವುಗಳೆಲ್ಲರೂ ದ್ವಿಚಕ್ರ ವಾಹನ ಯಾರು ಸವಾರರಿದ್ದಾರೆ ಅವರೆಲ್ಲನೂ ಕಡ್ಡಾಯವಾಗಿ ಹೆಲ್ಮೆಟ್ನ ಧರಿಸಿ ತದನಂತರ ವಾಹನ ಚಲಾಯಿಸಿ ಅಂತ ಹೇಳೋಣ.